ಈಗ ನಾವು ಕೆಲ್ಸಕ್ಕೆ ಬಂದು ಒಂದೂವರೆ ತಾಸು ಆಯಿತು, ಟೈಮ್ ಆಯಿತು. ಈ 3 ದಿನ ವಾಟರ್ ಮ್ಯಾನ್ಗಳಿಗೆ ಹಾಜರಾತಿ ಹಾಕ್ಲಿಕ್ಕೆ ಕೊಟ್ಟಿದ್ರು ಅವರು. ಈ 3 ದಿನ ಅವ್ರ ಹಾಜರಾತಿ ಹೆಂಗೆ ಹಾಕ್ಯಾರ ದೇವ್ರಿಗೆ ಗೊತ್ತು. ಅವ್ರಿಗೆ ಅಷ್ಟು ಮಾಹಿತಿ ಇಲ್ಲ ಹಾಜರಾತಿ ಬಗ್ಗೆ. NMS ಮೂಲಕ ಯಾವ ಥರ ಹಾಜರಾತಿ ಹಾಕ್ಬೇಕು ಅನ್ನೋದು ಅವ್ರಿಗೆ ಮಾಹಿತಿ ಇಲ್ಲ, ಅವ್ರು ಹಾಕ್ಯಾರ. ಇವತ್ತು ನಾವು ಬೆಳಿಗ್ಗೆ ಬಂದೀವಿ, ಹಾಜರಾತಿ ಹಾಕಂದ್ರೆ ಈ ವಾಟರ್ ಮ್ಯಾನ್ ಏನು ಹೇಳ್ತಾರೆ, ನಮ್ಮ ಮೇಡಮ್ ಅವರು ಹಾಕ್ಬೇಡ ಅಂದರು ಅಂತ ಹೇಳ್ತಾರೆ. ನಾವು ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ವಿ, ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ. ನೆಕ್ಸ್ಟ್ PDO ಸರಿಗೆ ಫೋನ್ ಮಾಡಿದ್ವಿ, ಅವ್ರದ್ದು ಯಾವಾಗಲೂ ಸ್ವಿಚ್ ಆಫೇ ಬರುತ್ತೆ, ಅವ್ರಿಗೆ ಫೋನ್ ಹೋಗಲ್ಲ.
ಅಲ್ಲ, ಎಲ್ಲಾರು ಇಲ್ಲಿ ಯಾಕಾದ್ರೆ ಇಷ್ಟು ಮಂದಿ ಅದ್ರಿ ಇಲ್ಲಿ ಯಾಕಾದ್ರೆ ಎಲ್ಲಾರು?
ಅದೇ ಕೆಲ್ಸಕ್ಕೆ ಬಂದೀವಿ, ಹಾಜರಾತಿ ಹಾಕ್ಸ್ಕೋಬೇಕಂತ ಬಂದ್ವಿ.
ಹಾಜ್ರಿ ಎಲ್ಲಿ ಹಾಕ್ತಾರೆ?
ಇಲ್ಲೇ ಹಾಜರಾತಿ ನಮ್ಮದು ಏನು ಇಲ್ಲೇ ಆಗತ್ತಂತ ಹೇಳಿದ್ರು ಅವರು.
ನೀವು ವರ್ಕ್ ವರ್ಕ್ ನಿಮಿತ್ತ ಎಲ್ಲ ಮಾಡ್ಬೇಕಲ್ಲ GPS.
ವರ್ಕ್ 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 ಬಂದುಬಿಟ್ಟು ನಮಗೆ ಒಂದು 3 ಕಿಲೋಮೀಟ್ರ್, 3-4 ಕಿಲೋಮೀಟ್ರ್ ದೂರ ಐತೆ. ವರ್ಕ್ ಕೋಡ್ ಅಲ್ಲಿ ಕೊಟ್ಟಾರ. ಅಲ್ಲಿ ನಾವು PDOಗೆ ಮೊದಲೇ ಕೇಳಿದ್ವಿ, ನಾವು ವರ್ಕ್ ನಮ್ಮ ವರ್ಕ್ ಕೋಡ್ ಎಲ್ಲಿ ಐತೆ ಅಲ್ಲಿ ವರ್ಕ್ ಮಾಡ್ತೀವಿ ರೀ ಬಂದು. ಏ ಇಲ್ಲ, ನಾವೆಲ್ಲಿ ಹೇಳಿರ್ತೀವಿ ಅಲ್ಲಿ ಬಂದು ಹಾಜರಿ ಹಾಕ್ಕೋಬೇಕು, ನೀವು ಹೋಗಿ ಅಲ್ಲಿ ವರ್ಕ್ ಮಾಡ್ಬೇಕಂದ್ರು. ನಮ್ಗೆ ಅಲ್ಲಿ ಇಲ್ಲೇ ಹೋಗಕ್ಕೆ ಸಮಸ್ಯೆ ಆಗುತ್ತೆ ಅಂತೇಳಿ ಅಜಯ್ ಅವ್ರು ಏನು ಮಾಡಿದ್ರು, ಇಲ್ಲೇ ಹಾಜರಾತಿ ಆಗುತ್ತಲ್ಲಪ್ಪ, ಇಲ್ಲೇ ಸ್ವಲ್ಪ ಕೆಲಸ ಮಾಡ್ರಿ ನೀವು ಅಂತ ಹೇಳಿದ್ರು. ಆದ್ರೆ ಆಗಲಿ ಬಿಡು ಇದೊಂದು ಸಲ ಅಂತೇಳಿ ನಾವು ಇಲ್ಲೇ ಕೆಲ್ಸಕ್ಕೆ ನಿಂತೀವಿ. ಈಗ 1.5 ತಾಸು ಆದರೂ ನಾವು ಬಂದು ಹಾಜರಿ ಹಾಕೋರು ಇಲ್ಲ, ಇಲ್ಲಿ ಯಾವುದೇ ಸಿಬ್ಬಂದಿ ಇಲ್ಲ. ವಾಟರ್ ಮ್ಯಾನ್ ಇದ್ದಾನೆ, ಅವ್ನು ಹಾಕಲ್ಲ ಅಂತಾನೆ. ಯಾಕಂದರೆ ಅವ್ರು ಏನು ಹೇಳ್ತಾರೆ ವಾಟರ್ ಮ್ಯಾನ್ಗಳು, ನಮ್ಮ ಮೇಡಮ್ ಅವ್ರು ಬೇಡ ಹಾಕ್ಬೇಡ ಅಂದರು ಅಂತ ಹೇಳ್ತಾರೆ. ಈಗ ಈ ನಿನ್ನೆ ನಮ್ಮ ಆ್ಯಸ್ ಪರ್ ರೂಲು ಅದು ಇದ್ರ ಪ್ರಕಾರ ಇದಕ್ಕೆ ಈ
ಮೇಟಿಗಳು ಮೊದಲು ಹಾಕ್ತಿದ್ರೇನು?
ಮೊದಲು ಎಲ್ಲ ನಮ್ಮ ಮೇಟುಗಳು ಹಾಕ್ತಿದ್ರು, ಪ್ರಾಬ್ಲಮ್ ಇರ್ತಿದ್ದಿಲ್ಲ. ಯಾಕಂದ್ರೆ ವರ್ಕ್ ಪ್ಲೇಸಲ್ಲಿ ನಮ್ಮ ಮೇಟುಗಳು ಹಾಕ್ತಿದ್ರು. ಆದೇಶ ಐತಿ, ಮೇಟುಗಳು ಹಾಕಂಗಿಲ್ಲ, ಸಿಬ್ಬಂದಿನೇ ಹಾಕ್ಬೇಕಂತ PDO ಸಾಬ್ರು, ಪಂಚಾಯತಿ ಅಧ್ಯಕ್ಷರು ಅವರೆಲ್ಲ ಮಾತಾಡಿದ್ರು ಒಂದು ಮೀಟಿಂಗ್ ಕರೆದು. ಅದಕ್ಕೆ ಒಪ್ಕೊಂಡ್ವಿ ಬಂದ್ವಿ.
ಆದೇಶ ಐತೆ.
ಆದೇಶ ಐತಂದ್ರು, ಬಟ್ ನಾವು ತೆಗ್ಸಿದಾಗ ಅಂತ ಆದೇಶ ಏನು ಸಿಗಲಿಲ್ಲ ಇಲ್ಲಿ. ನಾವು ತೆಗ್ಸಿದ್ವಿ ನಿನ್ನೆ, ಎಂಥ ಆದೇಶ ಏನಾದರೂ ಐತೇನಂತ ನೋಡಿದ್ವಿ, ಆದೇಶ ಏನು ಈ ಆದೇಶ ಕಾಪಿಯಲ್ಲಿ ಇಲ್ಲ. ಅವ್ರು ಹಾಕ್ಬೇಕು ಇವ್ರು ಹಾಕ್ಬೇಕು. ವಾಟರ್ ಮ್ಯಾನ್ಗಳಿಗೆ ಸ್ವಲ್ಪ ಮಾಹಿತಿ ಕೊಟ್ಟು ಅವ್ರ ಕಡೆ ಹಾಕ್ಸ್ಬೇಕಂತ ಐತೆ, ಬಟ್ ಮಾಡ ನಾವು
ಮೇಟಿಗಳದ್ದು ಐತೆ?
ಮೇಟಿಗಳು ಎಲ್ಲಿ ಹಾಕಂಗಿಲ್ಲ ಅಂತ ಬರ್ದಿಲ್ಲಪ್ಪ ಇದರಲ್ಲಿ.
ಮೇಟಿಗಳು ಹಾಕ್ಬೇಕಂತ ಐತೆ ನೋಡಿದ್ರೆ.
ವಿಳಂಬವಾದಲ್ಲಿ ಮತ್ತು ಕೂಲಿಕಾರರು ಅನಗತ್ಯವಾಗಿ ಕಾಮಗಾರಿ ಸ್ಥಳದಲ್ಲಿ, ಇಲ್ಲಿ ಕೆಲಸ ನಡೆಯುವಂಥ ಸ್ಥಳ ಐತಿ, ಇಲ್ಲಿ ಅನಗತ್ಯವಾಗಿ ನಾವು ನಿಂತೀವಿ. ಹೌದಾ? ಈ ಪರಿಸ್ಥಿತಿ ಉಂಟಾದ ಕಾರಣ ಯಾರು? ಪಂಚಾಯತಿ PDOಗಳಿಗೂ ಅವರು, ಪಂಚಾಯತಿ ಅಭಿವೃದ್ಧಿ ಪಂಚಾಯತಿ PDO ಅದಕ್ಕೆ ನೇರ ಹೊಣೆಗಾರ ಆಗಿರ್ತಾರೆ. ಕ್ರಮ ಜರುಗಿಸ್ಬೋದು ಅದನ್ನ ಆತನ ಮೇಲೆ. ಇವ್ರು ಏನು ಹೇಳ್ತಾರೆ ನಮಗೆ, ವಾಟರ್ ಮ್ಯಾನ್ಗೆ 3 ದಿನ ಕೊಟ್ಟಾರ ಕೆಲಸ, ಫೋಟೋ ಹಾಕ್ರಿ ಅಂತ 3 ದಿನ ಹಾಕ್ಯಾನ. ಇವತ್ತು ನಾವು ಬಂದು ಈಗ 1.5 ತಾಸು 2 ತಾಸು ಆಯಿತು, ಸುಮ್ಮನೆ ಖಾಲಿ ನಿಂತೀವಿ. ಅವ್ರು ಯಾವಾಗ ಫೋಟೋ ಹಾಕ್ತಾರೆ, ಇನ್ನೊಂದು ತಾಸಿಗೆ ಹಾಕ್ತಾರೆ ಬಂದು. ಆವಾಗಲಿಂದ ನಮಗೊಂದು 4 ತಾಸು ಟೈಮಿಂಗ್ ಇರುತ್ತೆ. ನಾವೇನೋ ನಮ್ಗೆ ಕೊಟ್ಟಂಥ ಕೆಲಸ ಒಂದು 2 ತಾಸಲ್ಲಿ ನಾವು ಮುಗಿಸ್ಬಿಡ್ತೀವಿ. ಆಮೇಲೆ ಒಂದು 2 ತಾಸು ಕಾಯಬೇಕು. ಈಗ 10 ಗಂಟೆಗೆ ಅವ್ರು ಫೋಟೋ ಹಾಕ್ತಾರೆ, 11, 12, 1, 2 ಗಂಟೆ ತನಕ ಬಿಸಿಲಾಗ ಕುಂದ್ರಬೇಕು ನಾವು.
ಹಾಜ್ರ ಹಾಕ್ತೀರಾ ನೀವು ಪರ್ಸಪ್ಪ? ಹಾಜ್ರ ಹಾಕ್ತೀರಾ?
2-3 ದಿವಸ ಹಾಕಿದ್ವಿ.
ಹಾಂ.
ಈಗೇನ ಅವರು ನಾ ಅವರಿಗೆ ಜಾಸ್ತಿ ಆಗ್ಯಾವ ಸಲ ನಮ್ಗೆ 2-3 ಕೊಟ್ಟಿದ್ರು.
ಹಾಂ.
ಹಾಕಿವಿ.
ಹಾಂ.
ಈಗೇನ ಅವರು ಹಾಕ್ತು.
ಹಾಂ, ಏನಂದ್ರ? ಹಾಕ್ಬೇಡ ಅಂದಾರ?
ಅವ್ರು ಹಾಕ್ತೀವಿ.
ಅವ್ರು ಹಾಕ್ತಾರಂತ, ನಿಮ್ಗೆ ಬೇಡ ಅಂದ್ರೇನು?
ಹಾಂ, ಬೇಡ.
ಯಾರಂದ್ರ?
ಮೇಡಮ್ ಅವರು.
ಹ್ಞೂ.
ಶಿವರೆಡ್ಡಿ.
ಹ್ಞೂ, ವಾಟರ್ ಮ್ಯಾನ್ಗೆ ಹಾಕ್ಬೇಡ ಅಂದಾರ?
ಬೇಡ. ಹಾಂ, ಹಾಕ್ಬೇಡ ಅಂದಿಲ್ಲ ಅವ್ರು.
ಹಾಂ.
ನಾವು ಹಾಕ್ತೀವಪ್ಪ, ನಿನಗೆ ಜಾಸ್ತಿ ಆಗ್ಯ ಸಲ 2-3 ದಿನ ಕೊಟ್ಟಿದ್ವಿ, ನೀ ಹಾಕಿ.
ಹ್ಞೂ. ಮತ್ತು ನೀವೇನು ಮಾಡ್ಬೇಕಂತ?
ಈಗ ನಾವು ಹಾಕ್ತೀವಿ ತಗಂತ ಅನ್ನಕತ್ತಾರೆ.
ಮತ್ತು ನೀವೇನು ಮಾಡ್ಬೇಕಂತ?
ನಾವು ನಿಂತು ಲೇಬರ್ ಅದಾರಿಲ್ಲ, ಲೇಬರ್ ಅದಾರಿಲ್ಲ, ಸೀಟ್ನ್ಯಾಗ ಇದ್ದಾರೆ.
ಸುಮ್ಮನೆ ನಿಂತು ಫೋಟೋ. ಹ್ಞೂ.
ಲೇಬರ್ ಅದಾರಿಲ್ಲ, ಮುಂದೆ ನಿಂತು ಹೇಳಪ್ಪ, ನಾವು ಫೋಟೋ ತೆಗೆದು ಇದು ಮಾಡ್ತೀವಿ ಅಂತ ಹೇಳ್ಯಾರ.
ಹ್ಞೂ. ಹ್ಞೂ, NM ಆ್ಯಪ್ನೊಳಗೆ ಅವ್ರು ಹಾಕ್ತಾರೆ ಹಾಜರಾತಿ, ನೀವು ಹಾಕಂಗಿಲ್ಲ.
ಹಾಂ, ಹಾಕಂಗಿಲ್ಲ.
ಬಿಡಿ ಸಾಕು.